ಇಡೀ ರಾಜ್ಯದಲ್ಲೇ ಐದು ಬಾರಿ ಸನ್ಮಾನ ಮಾಡಿದವರು ಯಾರಾದ್ರೂ ಇದ್ರೆ ಹಾಸನದವರನ್ನು ನಾನು ತಿಳ್ಕೊಂಡಿದ್ದೀನಿ. ನಾನು ಅಧ್ಯಕ್ಷ ಆದ್ಮೇಲೆ ಹಂಗೆ ಬಂದಾಗ ಸನ್ಮಾನ, ಸನ್ಮಾನ ಬೇಡ ಅಂತ ನಾನು ಕೇಳಿದಾಗ ಪ್ರತಿ ಸಾರಿ ಬಂದಾಗ ಒಂದೊಂದು ಸನ್ಮಾನ ಮಾಡ್ತಿರ್ತೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಋಣಿಯಾಗಿದ್ದೀನಿ. ಆ ದೃಷ್ಟಿಯಿಂದ ನಮ್ಮ ರಾಜ್ಯ ವಕೀಲರ ಪರಿಷತ್ತು ವಕೀಲರ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧ ಇದೆ. ಮುಂದಿನ ದಿನಮಾನದಲ್ಲಿ ತಾವೂ ಸಹ ಇಡೀ ನಿಮ್ಮ ಹಾಸನ ಜಿಲ್ಲೆಯ ಒಂದು ಕುಟುಂಬದ ತರ ನೋಡಿಕೊಂಡು ನಾವು ಕಾರ್ಯಕ್ರಮ ಮಾಡಬೇಕು. ಏನೇ ಕಾರ್ಯಕ್ರಮ ಮಾಡಿದ್ರು ಸಹ ರಾಜ್ಯ ವಕೀಲರ ಪರಿಷತ್ತು ನಿಮ್ಮ ಜೊತೆಗಿರುತ್ತೆ. ಒಂದು ಇವತ್ತಿನ ವಿಶೇಷ ಏನಂದ್ರೆ, ನಿಮ್ಮ ಜೊತೆಗೆ ಮುಂದಿನ ದಿನಮಾನದಲ್ಲಿ ವಕೀಲರಾಗುವಂತಹ MLC Nagaraj ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ದಿವಸ ನಾವು ಎಷ್ಟು ಸಂತೋಷ ಪಟ್ಟರು ಕಡಿಮೆ. ಯಾಕಂದ್ರೆ ಅವರು ತಾವು ನಾವ್ಯಾರು ಕೇಳದೆ ಸಹ ನಮ್ಮ ರಾಜ್ಯ ವಕೀಲರ ಪರಿಷತ್ತಿಗೆ 10 ಲ್ಯಾಕ್ ಕೊಡ್ತೀವಿ ಅನ್ನುವಂಥ ಘೋಷಣೆಯನ್ನ ಅದು ನಿಮ್ಮ ಕಾಲ್ಗುಣದಿಂದ ಆಗಿದೆ. ಬೆಳಿಗ್ಗೆ ಅರ್ಧ ಗಂಟೆ ಕುಂತಿದ್ದೀವಿ, ಆಗಿಲ್ಲ. ಅದು ನಿಮ್ಮ ಕಾಲ್ಗುಣದಿಂದ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ದೃಷ್ಟಿಯೊಳಗ ತಾವೆಲ್ಲರೂ ಸಹ ಇಡೀ ರಾಜ್ಯ ವಕೀಲರ ಪರಿಷತ್ತಿನ ಗೌರವ ಮತ್ತು ನ್ಯಾಯಾಂಗದ ಗೌರವ ಎತ್ತಿಡಲಿಕ್ಕೆ ಮಾಡಬೇಕು. ತಾವೇನು ಸದಸ್ಯ ಕೇಳ್ತೀರಿ, ಎಲ್ಲ ಸದಸ್ಯರು ಕೇಳಿ ಮುಂದಿನ ದಿನಮಾನದಲ್ಲಿ ಕೆಲಸವನ್ನು ಮಾಡುತ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ನಿಮ್ಮನ್ನೆಲ್ಲರನ್ನು ಕುರಿತು ಮತ್ತು ರಾಜ್ಯ ವಕೀಲರ ಪರಿಷತ್ತಿನ ಕುರಿತು ಮತ್ತು ಇವತ್ತಿನ ಅನುಭವಗಳನ್ನ ನಮ್ಮ ವಕ್ತಾರರಾದಂಥ ನಾಗರಾಜ್ ಅವರು, MLC ಅವರು ಎರಡು ಮಾತು ಮಾತಾಡ್ತಾರೆ ಕೇಳಬೇಕು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಬಾರ್ ಕೌನ್ಸಿಲ್ನ ಅಧ್ಯಕ್ಷರು ಮತ್ತು ಎನ್ರೋಲ್ಮೆಂಟ್ ಕಮಿಟಿಯ ಚೇರ್ಮನ್ರು ಮತ್ತು ಪದಾಧಿಕಾರಿಗಳಾಗಿರ್ತಕ್ಕಂಥವರು ಶ್ರೀನಿವಾಸ್ ಅವರು ಮತ್ತು ದೇವರಾಜ್ ಸಾಹೇಬರು. He happen to be very dear to me also long time. So ಇಲ್ಲಿ ಹಾಸನದಿಂದ ಬಂದಿರತಕ್ಕಂಥ ಎಲ್ಲ ವಕೀಲರು ಮತ್ತು ಹೊಸದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಪದಾಧಿಕಾರಿ ತಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಇವತ್ತೊಂದು ನನ್ನ ಲೈಫಲ್ಲಿ ಒಂದು ಹಲವಾರು ಮೆಟ್ಟಿಲುಗಳನ್ನ ಹತ್ತಿದ್ದೇನೆ. ಆದರೆ ಇವತ್ತು ಲಾಯರ್ ಅವರ ಕಚೇರಿಗಳಲ್ಲಿ ಮತ್ತು ಬಾರ್ ಕೌನ್ಸಿಲಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಬಂದಿರತಕ್ಕಂಥದ್ದು. ಬಂದು ಮತ್ತು ಇದು ನನ್ನ ಮಗಳ ಎನ್ರೋಲ್ಮೆಂಟಲ್ಲಿ ನಾನು ಭಾಗವಹಿಸಿ ಇವತ್ತು ಅದಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಮಗಳಿಗೆ ಸರ್ಟಿಫಿಕೇಟ್ ಕೊಟ್ಟು ಆಶೀರ್ವಾದ ಮಾಡಿದಂತಹ ಬಾರ್ ಕೌನ್ಸಿಲ್ನ ಪದಾಧಿಕಾರಿಗಳೆಲ್ಲರೂ ಕೂಡ, ಇನ್ಕ್ಲೂಡಿಂಗ್ the judge Umesh Hegde ಅವರಿಗೆ, ಉಮೇಶ್ ಎನ್ ಅಡಿಗ ಅವರಿಗೆ, ದೇವರಾಜ್ ಸಾಹೇಬರಿಗೆ, ಎಲ್ಲರೂ ಕೂಡ ಅಧ್ಯಕ್ಷ ಪದಾಧಿಕಾರಿಗಳು ನನ್ನ ತುಂಬ ಹೃದಯದ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂತಂದ್ರೆ ನಾನು ನನ್ನ ಮಗಳ ವಿಚಾರ ಒಂದು ಮಾತು ಹೇಳ್ತೀನಿ ಅಂದ್ರೆ ಬಹಳ ಹೆಮ್ಮೆ ನನ್ನ ಮಗಳ. ಒಂದು ನರ್ಸರಿ ಸ್ಕೂಲಿಂದ ಹಿಡಿದು ಅವಳು ಡಿಗ್ರಿ 5 ಇಯರ್ಸ್ ಲಾ ಮಾಡೋದು ಕೂಡ, I only doctor, I only filter, whichever position I am, because I have one daughter and I taken care of so nice and she has made us also proud. ಎಲ್ಲ academically also she scored very well, she performed very well in the colleges and she practiced the most senior most lawyer in the Gudewala and district advocate in state of Karnataka. Not one day had a negative comments from anybody. She made me proud. So today she got admission in London School of Economics too. She will be going in September. So ಇದೆಲ್ಲರ ಜೊತೆಗೆ ಈ Fraternity ನೋಡಿದಾಗ I did a good decision of making my daughter as a lawyer, because there are wonderful people whom I met here, wonderful people, lot of humanity, and they want to be so ethical in life. They want to do something good to the state of Karnataka and people of Karnataka. And they want to give, if not judgment, their justice, at least a relief to be given. That's what the advocates are working towards that and doing that. And about two times they came to take one application and all that. You should not forget, only the senior members are not there. There is Vinod here standing here. I have not met him earlier at all. Somehow he came, recognized, he spoke to me, he made me comfortable, he made me at home. And I was thinking, why I have not become a member of the Bar Council? The people are so loving me here, and even though I have done my law. And being an MLC, I have been having many, many positions in life. BMTC ಅಧ್ಯಕ್ಷನಾಗಿದೆ, director ಆಗಿದೆ, ನಾನು KSRTC ಅಧ್ಯಕ್ಷನಾಗಿದೆ, ಮತ್ತು ಪ್ಯಾನಲಿಸ್ಟ್ ತಗೊಂಡು ತದನಂತರ ವಾದ ವಿವಾದಗಳು ಮಾಡಿ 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 ಈಗ ರಾಜ್ಯದ ಮುಖ್ಯ ವಕ್ತಾರನಾಗಿ ಕೆಲಸ ಮಾಡ್ತೀನಿ. ನ್ಯಾಷನಲ್ ಲೆವೆಲ್ ಮೀಡಿಯಾದಲ್ಲಿ ನಾನು ರೆಪ್ರೆಸೆಂಟ್ ಮಾಡ್ತೀನಿ. ಎಲ್ಲವೂ ಮಾಡ್ತಾ ಇರ್ತಕ್ಕಂಥದ್ದು. That art of advocacy is come by inborn to me, and that is now gone to my daughter. And today I am happy that my daughter has been in presence of the president, chairman and the honorable members. She has become the member of the Bar Council as such. So I only say this profession is so noble, so noble. ಯಾಕಂದ್ರೆ ಒಬ್ಬ ಡಾಕ್ಟರ್ ಅಂದಾಗ ಡಾಕ್ಟರ್ ಪೇಷಂಟ್ ಬರ್ತಾರೆ, ಇಂಜಿನಿಯರ್ ಅಂದಾಗ ಪರ್ಟಿಕ್ಯುಲರ್ ಪರ್ಪಸ್ಗೆ ಪ್ರಾಜೆಕ್ಟ್ಗೆ ಬರ್ತಾರೆ. ಆದರೆ go to CA only for account and filing return. But lawyer ಅಂತಂದಾಗ ಡೊಮೆಸ್ಟಿಕ್ ಇಂದ ಹಿಡಿದು, ಕಮರ್ಷಿಯಲ್ ಇಂದ ಹಿಡಿದು, ಇಂಟೆಲೆಕ್ಚುಯಲ್ ಇಂದ ಹಿಡಿದು ಯಾವುದೇ ಮನುಷ್ಯನ ಆಗುಹೋಗುಗಳಿಗೆ ಸಂಬಂಧಪಟ್ಟ ಒಂದು ಯಾವುದಾದ್ರು ನಿಜವಾದ ಪ್ರೊಫೆಷನ್ ಇದ್ರೆ ಅದು ಅಡ್ವೊಕೇಸಿ ಪ್ರೊಫೆಷನ್ ಮಾತ್ರ. ಅಲ್ಲಿ ಬಹಳ ನೊಂದಂತವರು, ಕಾನೂನಿನಲ್ಲಿ ಅನ್ಯಾಯ ಆದಾಗ, ಅವರ ಮೇಲೆ ದೌರ್ಜನ್ಯ ಆದಾಗ, ಅವರು ಅವರ ವಿಚಾರಧಾರೆಗಳನ್ನ ನಾವು ಅರ್ಥ ಮಾಡಿಕೊಂಡು ಅವ್ರಿಗೆ ಸಮಾಧಾನ ಹೇಳ್ತಕ್ಕಂಥ, ನಾವು if you can't get in justice, at least you get in relief in such way so that ಸಮಾಧಾನವಾಗಿ ಮನುಷ್ಯನ ಜೀವನಕ್ಕೆ ಅವಕಾಶ ಮಾಡ್ಕೊಡುವಂಥ ಪ್ರೊಫೆಷನ್ ಯಾವ್ದಾದ್ರು ಇದ್ರೆ ಅದು ವಕೀಲ ವೃತ್ತಿನ ಮಾತ್ರ ಹೇಳ್ತೀನಿ. ಈ ಮಾತಾಡ್ತಿರೋ ಬಹಳಷ್ಟು ವಿಚಾರಗಳನ್ನ ದೇವರಾಜ ಮಾತಾಡ್ತಾ ಇರ್ತಾರೆ. How ethical you should be, how committed you should be, how honest you should be for your conscience. Because ನಾವು ಏನೇ ಕೆಲಸ ಮಾಡಿದ್ರು ಕೂಡ ಆ ಕಮಿಟ್ಮೆಂಟ್ ಇರಬೇಕಾಗ್ತದೆ, ಹಾರ್ಡ್ ವರ್ಕ್ ಇರಬೇಕಾಗ್ತದೆ. ಆ ಹಾರ್ಡ್ ವರ್ಕ್ನ ಜೊತೆಗೆ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ. But you should be standing distinction in a profession as such, because that will come not with how much money you earn, that comes by hard work, that comes by your behavior, that comes by the way people look at you and say how this child has been performing as a lawyer ಅಂತ. ನಾನು I'm telling the students. Now you are a very senior advocate, you have been practicing for quite some time, you have been so ethically working it, that too in a place like Hassan, that is away from Bangalore ಅಂತಂದಾಗ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ರೈತಾಪಿ ಜನಗಳಿಗೆ ಕೆಲಸ ಮಾಡ್ತಕ್ಕಂಥದ್ದು, ಅದು ನಿಜವಾಗ್ಲೂ ಕೂಡ it's a noble profession what you are doing, because most of the farmers today are in such a problem from the government. So many times they don't get reliefs, so many times so many issues on the Land reforms and other things. You have been addressing their issues and doing a wonderful job. And working in a rural side is also a challenge compared to working on a city side, because in the city you have a lot of infrastructure, lot of easy to research things. But in a place in the village, it's very difficult to do the research and get the right document in the right place particular place.
ಇಲ್ಲ, ಬಂದಿದೆ Sir.
But still you are doing wonderful job, and the past presidents and the present all the people have come here, and it is an occasion where I am here with my daughter.
ಹಾಂ, ಬಂದಾಗ meeting.
ಆ ಸಂದರ್ಭದಲ್ಲಿ ನೀವೆಲ್ಲ ಬಂದಿರ್ತಕ್ಕಂಥ ವಿಶೇಷತೆ ಅಂತ ಕಾಣ್ತದೆ. ನನ್ನ ಲೈಫಲ್ಲಿ ಇದೊಂದು ಪ್ರಮುಖವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಮತ್ತು ಉತ್ತಮವಾದ ಒಂದು ಸ್ಥಳದಲ್ಲಿ ನನ್ನ ಮಗಳು ನನ್ನ ಒಂದು ಎನ್ರೋಲ್ಮೆಂಟ್ ಮಾಡೋ ಸಂದರ್ಭದಲ್ಲಿ ಹಾಸನ ಕೂಡ ಒಂದು ಜ್ಞಾಪಕದಲ್ಲಿರ್ತಕ್ಕಂಥ ಒಂದು ವಿಚಾರ ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತಿನ ದಿನ ಬೆಳಗ್ಗೆಯಿಂದ ಬಂದಾಗ ಕೂಡ ನೋಡಿದ್ದೀನಿ, ಎರಡು ಮೂರು ಸಲ ನಾನು ಬಂದಾಗ ಕೂಡ ಇರ್ತಕ್ಕಂಥ whether Devaraj, today morning even though is my own relative, but today only I met him here. I didn't know that he is a committee. But I also came and met him. And today morning he was so warm to me. And suddenly I saw Shivakumar sir. Suddenly he also was saying that all known people are here only. So it went on, they made me feel at home. And the staff also, so wonderful, so nice, so good. Not because I'm MLC as such. Maybe they've seen me on the TV, maybe they've seen me doing some work. Definitely they acknowledge my work and I have a commitment. Not that I give 10 lakh to enough. That is my duty, it was my dream. When I came here, I thought that today I have come. ನಾವು ಏನೇ ಮಾಡಿದ್ರೆ, ಯಾವುದೇ ಕೇಸಲ್ಲೂ ಕೂಡ ನಮ್ಮ ಸಾಕ್ಷ್ಯ ಗುಡ್ಡೆಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಏನೇ ಮಾಡಿದ್ರು ಕೂಡ. ನಾನು BMTC ಇದ್ದಾಗಲೂ ಕೂಡ, even today people think I am the chairman. The way I went. Every day I have to visit two depots. Every day I have to travel at least one or two stops I have to go in the bus to meet people. ನಾವು ಏನೇ ಮಾಡಿದ್ರು ಕೂಡ ಜನಗಳ ಮನಸ್ಸಲ್ಲಿ ಉಳಿತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಜನಗಳು ನಿಮ್ಮನ್ನು ಪ್ರೀತಿ ಮಾಡ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಕೆಲಸ ಮಾತಾಡ್ತಕ್ಕ ನಾನು ಇವತ್ತಲ್ಲೂ ಕೂಡ ಯಾವುದೇ ಹುದ್ದೆಯ ಅರ್ಜಿ ಹಾಕೋದು ಅಲ್ವೇ ಅಲ್ಲ. ಯಾವುದೇ ವಿಚಾರಧಾರೆಗೆ ನನ್ನ ಜಾತಿಯನ್ನಾಗಲಿ ನನ್ನ ಕಾಂಟ್ಯಾಕ್ಟ್ ಉಪಯೋಗಿಸ್ಕೊಂಡವನಲ್ಲ. But I got the best from the government ಅಂತ ಮಾತ್ರ ಹೇಳ್ತಾರೆ. Because I have been taken, and now also I told you, 2 years continuously for first time in MLC they don't give chairmanship of privilege committee, because you be handling this. Till chief secretary I can summon as a privilege committee chairman. That kind of powers have been given there, and you know, as a lawyer, you know it. But I got it just like that, and they all kept on appreciating me because I have no selfish mind. ನಾನು ಭ್ರಷ್ಟಾಚಾರ ವಿರೋಧಿ ಇರ್ತಕ್ಕಂಥದ್ದು, ನಾನು ಜಾತಿವಾದಿಯ ವಿರೋಧ ಇರ್ತಕ್ಕಂಥದ್ದು, ನಾನು ಮನುಷ್ಯತ್ವದ ಪರ ಇರ್ತಕ್ಕಂಥದ್ದು. ಕಾನೂನಿನ ಸಂವಿಧಾನದಲ್ಲಿ ಇರ್ತಕ್ಕಂಥ ನಂಬಿಕೆಯೊಂದಿಗೆ ಜಾತಿ ಧರ್ಮ ಎಲ್ಲವನ್ನು ಮೀರಿ ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ the spirit of the constitution is that we should live here and we should behave as per the law of this nation. And the law of the nation is the greatest thing ever we can use it in the form of our life.
And form of our profession is such. ಹಾಗಾಗಿ ನೀವೆಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು, ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ಕಾನೂನು ಪದವೀಧರರಾಗಿದ್ದರು, ವಕೀಲರಾಗಿರ್ತಕ್ಕಂಥವ್ರು, ನನಗಿಂತ ಜಾಸ್ತಿ ಅನುಭವ ಪಡ್ಕೊಂಡಿರ್ತಕ್ಕಂಥದ್ದು, ಹಲವಾರು ಕಷ್ಟದಿಂದ ಬಂದಂಥ ನಾಗರಿಕರಿಗೆ ನೀವು ಸಮಾಧಾನ ಹೇಳ್ತಕ್ಕಂಥ ಒಂದು ಪವಿತ್ರವಾದಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನೀವೆಲ್ಲರ ಭವಿಷ್ಯದಲ್ಲಿ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯವನ್ನು ನೀಡಲಿ. ಈ ಯುವ ವಕೀಲರಿಗೆ ಯಾರು ಇವತ್ತು ಎನ್ರೋಲ್ ಮಾಡ್ಕೊಂಡಿರ್ತಾರೆ, including my daughters, they should be more ethical, more committed, more concentrated on the job. They should have a goal to say that they are different of an advocate, where they not compromise for wrong things. Because advocacy is such a way that you are upholding the law of this nation, you are upholding the spirit of the Constitution, you are upholding, ultimately you are upholding the humanity and the spirit of the Constitution is nothing but you are going to be a proud Indian as such. ಹಾಗಾಗಿ ನಮ್ಮ ರೀಜನಲ್ ಥಿಂಕಿಂಗ್ಗಳನ್ನು, ನಮ್ಮ ಸಂಕುಚಿತ ಮನೋಭಾವಗಳನ್ನು ಇವತ್ತರೆಗೂ ಮಾಡಿದ್ರನ್ನು ಬಿಟ್ಟು ಮುಂದಿನ ದಿನಗಳಲ್ಲಿ ಸಂವಿಧಾನಾತ್ಮಕ ಕೆಲಸ ಮಾಡ್ತಕ್ಕಂಥದ್ದು, ಮನುಷ್ಯತ್ವದ ಆಧಾರ ಕೆಲಸ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಆದರ್ಶವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. And tell the young lawyers that don't go behind money and don't compromise on your character as such, because the character is the one which can take you to the highest heights with your strong efforts you put it towards your goal. You have a goal and work towards that. And criticism will come. ಹಲವಾರು ಬಾರಿ ಯಾರಾದ್ರು ತುಂಬಾ ಮಾವಿನಕಾಯಿದ್ರೆ ಆ ಮಾವಿನಕಾಯಿಗೆ ಕಲ್ಲು ಹೊಡಿತಾರೆ ಮರಕ್ಕೆ. ಹಂಗಾಗಿ ನಿಮ್ಮೆಲ್ಲೂ ಕ್ರಿಟಿಸಿಸಮ್ ಬರ್ತದೆ, but don't get deviated with that. You should overcome all those things and achieve a goal what you plan to do. No compromise on your character, no compromise on the ethics of your profession, and be good to your parents, those what you ಹೇಳಿ ಮಾತಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ, ವಿಶೇಷವಾಗಿ ದೇವರಾಜ ಅಧ್ಯಕ್ಷರಿಗೆ, ಶಿವಕುಮಾರ್ ಎಲ್ಲರೂ ಕೂಡ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೇನೆ. This is a memorable day for me, where I will also be a part of your bar council for any development. And I am the first person to tell you in Belgaum, lawyer protection bill when it came, I was the first guy to advocate, and I spoke in the council and said that this bill has to be passed and why it should be passed ಅನ್ನೋ ವಿಚಾರದಲ್ಲಿ ನಾನು ಅದನ್ನು ಬಹಳ ಬಹಳ ಸ್ಟ್ರಾಂಗ್ ಆಗಿ ಪ್ರತಿಪಾದನೆ ಮಾಡಿದಾಗ ನಾನು there was lot of ನನಗೂ ಮತ್ತು ತೇಜಸ್ವಿನಿ ಮೇಡಮ್ ಅವ್ರಿಗೆ ಬಹಳ ಆರ್ಗ್ಯುಮೆಂಟ್ಸ್ ಆಯಿತು. ನಾವು ತಂದಿದ್ವಿ ಆದರೆ ನೀವು ಅದನ್ನು ಅನುಷ್ಠಾನಗೊಳಿಸಿರಲಿಲ್ಲ, ಈಗ ಸಿದ್ದರಾಮಯ್ಯ ಅನುಷ್ಠಾನಗೊಳಿಸ್ತಾ ಇದ್ದಾರೆ ಅಂತೇಳಿ. I was talking in favour of that bill and I had an opportunity to protect the lawyer. I was the first guy to speak on the ಮಾತಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ವಂದಿಸಿ ಮತ್ತು ಯುವಕರಿಗೆ ಶುಭವನ್ನು ಹಾರೈಸಿ ಮತ್ತು ವಿಶೇಷವಾಗಿ ಹಾಸನದಿಂದ ಬಂದಿರತಕ್ಕಂಥ ವಕೀಲ ಬಂಧುಗಳಿಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಇಷ್ಟು ದಿನ ಕೆಲಸ ಮಾಡುವಂಥ ಮಾಜಿ ಅಧ್ಯಕ್ಷರು ಅವರ ಕೆಲಸವನ್ನು ಕೂಡ ನಾವು ಸ್ಮರಿಸುತ್ತಾ ಮುಂದಿನ ಭವಿಷ್ಯದಲ್ಲಿ ಹಾಸನದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಾರೆ ಕೆಲಸವನ್ನು ತಾವು ಮಾಡಿದ್ದೆ. ಆದರೆ ಹಾಸನಕ್ಕೆ ಬಂದಾಗ definitely I come to the office of your bar council there and meet your also such ಅಂತ ಮತ್ತೆ ಹೇಳ್ತಾ, ಏನಾದರೂ ವಿಚಾರದಲ್ಲಿ ಹೇಳಿದ್ರೆ ಕೌನ್ಸಿಲಲ್ಲಿ ಮಾತಾಡಬೇಕು, ವಕೀಲರ ಬಗ್ಗೆ ವಿಚಾರ, ವಕೀಲರ ಹಕ್ಕುಗಳ ಬಗ್ಗೆ ಇದ್ರೆ don't feel anything. You can always call me any time, you can write for me. I will be a voice in the floor of the house ಅಂತ ಹೇಳ್ತಾ ಜೈ ಹಿಂದ್.
ಎಲ್ಲರೂ ಇರ್ತಾರ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ನಿಮ್ಮ ಎನಿ ಸಜೆಷನ್ ಇದ್ರು ನಮ್ಮ ಮೇಲ್ ಐಡಿ ಕಳಿಸ್ಬೇಕು ಅಂತ ಹೇಳ್ತಾ, ನಾನು ಇವತ್ತಿನ ದಿವಸ ನೀವು ಗೌರವವಾಗಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಈಗ ಆನ್ ಮಾಡಿದೆ. ಇಲ್ಲ, ಆಗ್ತೈತಾ? ವಾಯ್ಸ್ ರೆಕಾರ್ಡ್ ಬೇಕಾ?
ಸಭೆಯಲ್ಲಿ ಒಂದು ನಿಮಿಷ.
ಈಗ ಲೈಟ್ ರೆಡ್ ಆಗಿತ್ತು, ಈಗ ಆನ್ ಮಾಡಿದೆ.
ನೀವು ನಮ್ಮ ಪದಾಧಿಕಾರಿಗಳು ಸನ್ಮಾನ ಮಾಡಿದ್ದಕ್ಕೆ ನಿಮಗೂ ಅಭಿನಂದನೆಗಳು ಸಲ್ಲಿಸ್ತೇನೆ.
ಇರಲಿ ಇರಿ.
ಸರ್, ಒಂದು ನಿಮಿಷ. ನಮ್ಮ ಜಿಲ್ಲಾ ವಕೀಲರ ಸಂಘ ಕೋರ್ಟ್ ಆವರಣದಲ್ಲಿ ಒಂದು ಕ್ಯಾಂಟೀನ್ 2-3 ವರ್ಷದಿಂದ ನಡೀತಾ ಇದೆ ಸರ್. ಆದರೆ ಈಗ ನಮ್ಮ ಡಿಜೆ ಅವರು ಏಕೈಕಿ ನಿಲ್ಲಿಸಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ನಾವು ಮೆಮೊರಂಡಮ್ನ ಕೊಟ್ಟಿದ್ದೀವಿ.
ಫೋಟೋ ಕ್ಲಿಕ್ ಮಾಡ್ಕೊಳ್ರಿ.
ದಯಮಾಡಿ ಅದನ್ನು ಸ್ವಲ್ಪ ಅದೇ ರೀತಿ
ನಾವು
ಸರ್ಗೆ ಸರ್ ನಮ್ಮ ಒಂದು
ಇಲ್ಲ, ಅದೊಂದು ಅವರ ಬೇಡಿಕೆ ಇದೆ, ಅದು ಆಗ್ಲೇಬೇಕಾಗ್ತದೆ. ವಕೀಲರಿಗೆ ಒಂದು ಕ್ಯಾಂಟೀನ್ ಇರಬೇಕಾದ್ರೆ that basic requirement, nothing wrong with it.
ಸಾಹೇಬ್ರಿಗೆ ಒಂದು ಮನವಿ ಹೇಳ್ತೀವಿ. ಈಗ ದಯಮಾಡಿ ನಮ್ದು ಸಂಘದ ಆವರಣದಲ್ಲಿ ಒಂದು ಊಟದ ಕೊಠಡಿನ ನಿರ್ಮಾಣ ಮಾಡ್ತಿದ್ದೀವಿ. ನಮ್ಮ ಒಂದು ಫಂಡಲ್ಲಿ ದಯಮಾಡಿ ನಮಗೆ ಎಷ್ಟು.
ಒಂದು MLC fund. 1 ಲಕ್ಷ.
Come through the
1 lakh.
ಈಗಾಗಲೇ ಈಗ 10 ಲಕ್ಷವನ್ನು ಕೊಟ್ಟಿದ್ದೇನೆ.
ಅಲ್ಲ, ನಮ್ಗೆ ನಾವು ನಿಮ್ಮನ್ನ ಬಾರಿಂದ ಅಬ್ಸರ್ವ್ ಮಾಡ್ತಿದ್ವಿ. ನೀವು ಕಾರ್ಯಕ್ರಮ, ಟಿವಿ ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿ ನಿಭಾಯಿಸಿದಿಲ್ಲ. ನಾವು ನಿಮ್ಮ ಅಭಿಮಾನಿಗಳು. ಬಟ್ ನಮಗೆ ಒಂದು 10 ಲ್ಯಾಕ್ ನಿಜವಾಗ್ಲೂ ಕೊಟ್ರೆ ನಾವು ನಿಮ್ಮ ವಕೀಲ ಸಂಘ ಅನ್ಕೊಳ್ತೇವೆ ಅವತ್ತು.
ಕೋಟಿಗಟ್ಟಲೆ ಕೊಡೋರು ಹಾಸನದಾಗ ಅದಾರೆ, ಮತ್ತೆ ಯಾಕೆ?
ಏನು ಅಲ್ಲ ಇದು.
ಇಲ್ಲ, ಹಂಗಲ್ಲ, ಹಂಗಲ್ಲ.
ಈಗಾಗಲೇ ಈಗ 10 ಲಕ್ಷವನ್ನು ಕೊಟ್ಟಿದ್ದೇನೆ.
ಅಲ್ಲ, ನಮ್ಗೆ ನಾವು ನಿಮ್ಮನ್ನ ಬಾರಿಂದ ಅಬ್ಸರ್ವ್ ಮಾಡ್ತಿದ್ವಿ. ನೀವು ಕಾರ್ಯಕ್ರಮ, ಟಿವಿ ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿ ನಿಭಾಯಿಸಿದಿಲ್ಲ. ನಾವು ನಿಮ್ಮ ಅಭಿಮಾನಿಗಳು. ಬಟ್ ನಮಗೆ ಒಂದು 10 ಲ್ಯಾಕ್ ನಿಜವಾಗ್ಲೂ ಕೊಟ್ರೆ ನಾವು ನಿಮ್ಮ ವಕೀಲ ಸಂಘ ಅನ್ಕೊಳ್ತೇವೆ ಅವತ್ತು.
ಕೋಟಿಗಟ್ಟಲೆ ಕೊಡೋರು ಹಾಸನದಾಗ ಅದಾರೆ, ಮತ್ತೆ ಯಾಕೆ?
ಇಲ್ಲ, ಹಂಗಲ್ಲ, ಹಂಗಲ್ಲ.
ಏನು ಅಲ್ಲ.